ನಮಸ್ಕಾರ, ನಾವಿವತ್ತು ಶೃಂಗೇರಿಗೆ ಬಂದಿದ್ವಿ. ಶೃಂಗೇರಿಯಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ, ಅಂದ್ರೆ ಇದು ಖಾಲಿ ಬಾಲಕರಿಗೆ ಆಗಿದ್ದಂತಹ ಒಂದು ಶಾಲೆ, ಇದು ಮಿಡ್ಲ್ ಸ್ಕೂಲು.
ಯಾವುದೇ ಪ್ರೈವೇಟ್ ಶಾಲೆಗಳ ಹಾವಳಿಗಳಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಪ್ರಸಿದ್ಧರಾಗಿ ಅವರ ಹೆಸರನ್ನು ಹೇಳ್ತಾ ಹೋಗ್ಬಿಟ್ರೆ ದೊಡ್ಡ ಸರಣಿ ಆಗ್ತದೆ. ಮುಖ್ಯವಾಗಿ ಇವೆಲ್ಲವೂ ಒಂದು ಶಾಲಾ ಕೊಠಡಿ. ಇಂಥ ಬೃಹತ್ತಾಗಿರ್ತಕ್ಕಂಥ ಕೊಠಡಿಯಲ್ಲಿ ನಾನು ಈಗಾಗಲೇ ಹೇಳಿದೆ, 153 ವರ್ಷಗಳ ಕಾಲ ಕಳೆದರೂ ಕೂಡ, ಕಾಲಗರ್ಭದಲ್ಲಿ ಅದು ಒದಗಿ ಹೋದರೂ ಕೂಡ ಅಚಲವಾಗದೆ ಈ ಒಂದು ಕಟ್ಟಡ ನಿಂತಿದೆ ಅಂದ್ರೆ ಇದು ಪೂರ್ವಜರ ಶ್ರಮ ನಮಗೆ ಅರ್ಥವಾಗ್ತಾ ಇದೆ.
ಫೀಲ್ಡಲ್ಲಿ ಆಡ್ತಾ ಇದ್ದು, ಈ ಫೀಲ್ಡಲ್ಲಿ ಆಡೇ ನಾವು ಇವತ್ತು ಈ ಲೆವೆಲ್ಗೆ ಫಿಸಿಕಲಿ ಫಿಟ್ನೆಸ್ ಇದ್ದೀವಿ. ಜೊತೆಗೆ ಇವ್ರು ಹೇಳಿದಾಗೆ ನಾವು ರಾಜ್ಯ ಮಟ್ಟದಲ್ಲಿ ಗುರ್ಸ್ಕೊಳಕ್ಕೆ ಇವರ ಒಂದು ಪರಿಶ್ರಮ. ಸ್ನೇಹಿತರೆ ನಮಸ್ಕಾರ, ನಾವಿವತ್ತು ಶೃಂಗೇರಿಗೆ ಬಂದಿದ್ವಿ. ಶೃಂಗೇರಿಯಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ, ಅಂದ್ರೆ ಇದು ಖಾಲಿ ಬಾಲಕರಿಗೆ ಆಗಿದ್ದಂತಹ ಒಂದು ಶಾಲೆ, ಇದು ಮಿಡ್ಲ್ ಸ್ಕೂಲು. ಸೊ ನಾನು ಇಲ್ಲಿ ಈ ಶಾಲೆಯಲ್ಲಿ 6 ಮತ್ತು 7 ಇದೇ ಶಾಲೆಯಲ್ಲಿ ಓದಿದ್ದು. ಇದು ನೀವು ಮಠ ಏನ್ ನೋಡ್ತೀರಾ, ಶೃಂಗೇರಿ ಮಠ. ಶೃಂಗೇರಿ ಮಠದ ಸ್ವಲ್ಪ ಮುಂದೆ ಬಂದ್ರೆ ಒಂದು ಎಡಕ್ಕೊಂದು ರೋಡ್ ಬರುತ್ತೆ. ಇದು ಈ ಸರ್ಕಾರಿ ಶಾಲೆ ಏನಿದೆ, ಹಿರಿಯ ಪ್ರಾಥಮಿಕ ಅನ್ನೋದು ಈ ಶೃಂಗೇರಿ ಭಾಗದಲ್ಲಿ ಇದೊಂದೇ ಇದ್ದಿದ್ದು. ಇದುವರೆಗೂ ಯಾರು 1990ರಿಂದ ಆಚೆ, ಅದಕ್ಕಿಂತ ಹಿಂದೆನೂ ಕೂಡ ಇದು ಸಾಮಾನ್ಯ 150 ವರ್ಷಕ್ಕಿಂತ ಹೆಚ್ಚು ಕಾಲ ಆಯ್ತು ಅಂತ ಹೇಳ್ತಾರೆ. ಸೊ ಯಾಕಂದ್ರೆ ಬ್ರಿಟಿಷ್ ಕಾಲದ ಬಿಲ್ಡಿಂಗ್ ನೀವು ನೋಡ್ಬೋದು, ನೀವು ಒಳಗಿದೆ. ಈ ಶಾಲೆಯಲ್ಲೇ ನಾನು ಓದಿದ್ದು. ಈ ಶಾಲೆಯಲ್ಲಿ ನನಗೆ ಯಾಕೆ ಓದೋ ಒಂದು ನೆನಪುಗಳಂದ್ರೆ, ಈ ಶಾಲೆಯ ಒಳ್ಳೆಯ ದಿನಗಳು ಕೂಡ ಬಹಳ ಖುಷಿಯಲ್ಲಿತ್ತು. ಪ್ರತಿಯೊಬ್ಬರು ಮಕ್ಕಳು ಇರ್ತಾಯಿದ್ರು, ಸ್ಪೋರ್ಟ್ಸ್ ಅಲ್ಲಂತೂ ಸದಾ ಮುಂದಿರ್ತಿತ್ತು. ನನ್ನ ಮುಂದಿನ ಭಾಗದಲ್ಲಿ ಏನಿದೆ ರಸ್ತೆಯ ಎದುರುಗಡೆನೆ, ಅದು ಅಲ್ಲಿ 1ರಿಂದ 4ನೇ ಕ್ಲಾಸು 5ನೇ ಕ್ಲಾಸು ಅಲ್ಲಿರ್ತು. ಈ ಭಾಗದಲ್ಲಿ ಏನಿತ್ತು ಅಂದ್ರೆ 6, 7 ಈ ಕಡೆ ಇತ್ತು. ಸೊ ಈ ಒಂದು ವಾತಾವರಣ ಬಹಳ ಚೆನ್ನಾಗಿತ್ತು. ಈ ಶಾಲೆಯಲ್ಲಿ ಓದಿದ ಆ ದಿನಗಳ ನೆನಪುಗಳು ನಿಮಗೆ ಇವತ್ತು ಮರುಕಳಿಸ್ತಾ ಇದೆ. ಏನು ಅಂತಂದ್ರೆ, ನಮ್ಗೆ ಇಲ್ಲಿ PT master Devappa PT master ಅನ್ನೋರು ಇಲ್ಲೇ ಸಿಕ್ಕಿದ್ದು ನಮಗೆ. ಸೊ ಅವರು ನಮಗೆ ಕೊಟ್ಟಂತ ದಾರಿದೀಪಗಳು, ವಿಚಾರಗಳು ಬಹಳ ಇದೆ. ಇವತ್ತು ಆ ಒಂದು ಶಾಲೆಗೆ ಹೋಗುವ ಪ್ರಯತ್ನ ಮಾಡ್ತೀನಿ. ಆ ಶಾಲೆ ಟೀಚರ್ ನೋಡೋಣ. ನೀವು ಕೂಡ ಇದೇ ಶಾಲೆಯಲ್ಲಿ ಪ್ರತಿಯೊಬ್ಬರು ನಮ್ಮ ಶೃಂಗೇರಿ ಭಾಗದ ಪ್ರತಿಯೊಬ್ಬರು ಕೂಡ ಇದೇ ಶಾಲೆಯಲ್ಲಿ ಓದಿದವರು. ಹಾಗಾಗಿ ನನಗೇನು ನೆನಪುಗಳಿದೆ ಪ್ರತಿಯೊಬ್ಬರಿಗೂ ಅದೇ ನೆನಪುಗಳಿದೆ. ರಸ್ತೆ ಇಷ್ಟೊಂದು ಚೆನ್ನಾಗಿರ್ಲಿಲ್ಲ. ಸೊ ಇದು ಸುಂದರವಾದಂಥ ಕ್ಷಣ ಇದು. ನಾ ಇವತ್ತು ಆ ಶಾಲೆಯನ್ನು ತೋರಿಸ್ತೀನಿ. ಈ ಶಾಲೆಯ ಪರಿಸ್ಥಿತಿ ಬಗ್ಗೆ ಹೇಗಿದೆ ನೋಡೋಣ. ನಮ್ಮ ಜೊತೆ PT master ಕೂಡ ಇದ್ದಾರೆ. ಅವರ ಆ ದಿನದ ನೆನಪುಗಳು ಕೂಡ ನಮ್ಮ ಅದೇ ಸೇಮ್ ನೆನಪುಗಳು ಇರ್ತವೆ. ಇವಾಗ ಸಾಮಾನ್ಯ ಈ ಶಾಲೆಗೆ ಬಂದು ಹೋಗಿ ನಾನು 34 ವರ್ಷಗಳಾಯ್ತು. 34 ವರ್ಷಗಳ ನಂತರ ಈ ಶಾಲೆಗೆ ಬರ್ತಾ ಇದ್ದೀನಿ. ಈ ಶಾಲೆಯನ್ನು ನೋಡೋಣ, ಹೇಗಿದೆ ಅಂತ ಹೇಳಿ. ಬನ್ನಿ ನೋಡೋಣ, ಹೋಗೋಣ. ಸಾಕ್ಬಿಡು. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಶಾಲೆಗೆ ಸ್ವಾಗತ. ಈಗಾಗಲೇ ನಾನು ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಂದ್ರೆ ಬಾಲಕರ ಶಾಲೆಯನ್ನ ನಿಮ್ಗೆ ಹೇಳಿದೆ. ಇದು ಶೃಂಗೇರಿ ಅಂತ ಮಧ್ಯ ಸಿಟಿಲಿ ಇರೋದ್ರಿಂದ ಇಲ್ಲಿ ಪ್ರತಿಯೊಬ್ಬರು ಇಲ್ಲಿ ಓದ್ತಾ ಇದ್ರು. ಇವತ್ತು ನಮಗೆ ಶಿಸ್ತನ್ನ ಕಲಿಸಿ, ಜೀವನವನ್ನು ರೂಪಿಸಿ, ನಾವು ಪ್ರತಿ ಸಾರಿ ನಮಗೆ ಡ್ರಿಲ್ ಹೇಳ್ಕೊಡ್ತಾ, ಯಾಕಂದ್ರೆ ಬಾಲ್ಯದಲ್ಲಿ ಕೈಕಾಲು ಬೆಂಡ್ ಆದ್ರೆ ಅಥವಾ ಕೈಕಾಲು ಚೆನ್ನಾಗಿದ್ರೆ ಅಥವಾ ಹೇಗಿರ್ಬೇಕು ಅನ್ನೋ ಶಿಸ್ತನ್ನು ರೂಪಿಸ್ಕೊಂಡು ಇವತ್ತು ನಮ್ಮ ಜೊತೆ ಪಿ ಟೀಚರ್ ಇದ್ದಾರೆ, PT master ಇದ್ದಾರೆ, ದೇವಪ್ಪ PT master. ಇವತ್ತು ಅವ್ರು ನೆನೆಸ್ಕೊಳ್ಳೇಬೇಕು. ನಾನಲ್ಲ, ಈ ಶಾಲೆಯಲ್ಲಿ ಓದಿದ ಪ್ರತಿಯೊಬ್ಬರು ನೆನೆಸ್ಕೋಬೇಕಾಗುತ್ತೆ. ಇವತ್ತು ನಮ್ಮ ಜೊತೆ ದೇವಪ್ಪ PT master ಇದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಇವತ್ತು ಅವರು ತಮ್ಮ ನಿವೃತ್ತಿ ಜೀವನ ನಡೆಸಿದ್ರು. ಅದು ಕೂಡ ನನಗ ನನ್ನ ಒಂದು ಕರೆಗೋಸ್ಕರ ಇಲ್ಲಿ ಬಂದು ಈ ಶಾಲೆಯನ್ನ ಮತ್ತೊಮ್ಮೆ ಅವಾಗಿನ ದಿನಗಳನ್ನ ನೆನೆಸ್ಬೇಕು, ಅವಾಗಿನ ದಿನಗಳನ್ನ ನಿಮಗೂ ಮತ್ತೆ ಶೇರ್ ಮಾಡ್ಕೋಬೇಕು. ಅವರು ಕಂಡಂತಹ ಈ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಬಾಲ್ಯದಲ್ಲಿ ಜೀವನ ರೂಪಿಸಿದಂತಹ ಏನು ಶಾಲೆ ಏನಿದೆ ಇದು ಇವರ ಒಂದು ಮಾರ್ಗದರ್ಶನ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಇವತ್ತು ಆ ಶಾಲೆಯನ್ನ ನಮ್ಗೆ ಮತ್ತೊಮ್ಮೆ ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಮಾಡ್ಕೊಡೋ ಜೊತೆಗೆ ನಿಮ್ಮ ಬಾಲ್ಯ ದಿನಗಳು ನೆನಪು ಮಾಡುವ ಒಂದು ಚಿಕ್ಕ ಪ್ರಯತ್ನ ಈ ವಿಡಿಯೋ ಆಗಿದೆ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಹಾಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಿಮಗೆ ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಅದಲ್ಲದೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಶೇರ್ ಮಾಡಿ. ಯಾಕೆಂದ್ರೆ ನೀವು ಕೂಡ ಬಾಲ್ಯದಲ್ಲಿ ನಿಮ್ಮೂರಲ್ಲೂ ಕೂಡ ಇಂಥ ಶಾಲೆ ಇದ್ದು ನೀವು ಕೂಡ ಬಾಲ್ಯ ದಿನಗಳನ್ನ ಕಳೆದಿರ್ತೀರಾ. ಹಾಗಾಗಿ ಈ ವಿಡಿಯೋ ನಿಮ್ಗೆ ನೆನಪಾಗ್ಬೋದು ಅಥವಾ ಇಷ್ಟ ಆಗ್ಬೋದು. ದಯವಿಟ್ಟು ಬನ್ನಿ, ಸಂಪೂರ್ಣವಾಗಿ ನಮ್ಮ PHR ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಶಾಲೆ ಹೇಗಿತ್ತು, ಇವಾಗ ಹೇಗಿದೆ, ಇದು ವಿಶೇಷ ಏನು ಅಂದ್ರೆ ಅದನ್ನ ನಮ್ಮ ಸರ್ ಬಾಯಿಂದನೇ ಕೇಳೋಣ. ಸರ್ ಹೇಳಿ ಸರ್.
ಇದು ಚಂದ್ರಶೇಖರ್ ಭಾರತಿಗಳು ಶೃಂಗೇರಿಯ ಒಬ್ಬ ಅವಧೂತರಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಓದಿರ್ತಕ್ಕಂಥ ಶಾಲೆ ಇದು. ಹಾಗೆ ಅವ್ರ ಹೆಸರನ್ನು ನೆನಪು ಮಾಡ್ಕೊಬೇಕು. ಅವರ ಪಾದಧೂಳಿಯಿಂದ ಪುನೀತವಾಗಿರ್ತಕ್ಕಂಥ ಸ್ಥಳ ಇದು. ನನ್ನ ಸೌಭಾಗ್ಯನೇ ಏನೋ, 1979ನೇ ಇಸ್ವಿನಲ್ಲಿ ನಾನು ಇಲ್ಲಿ ಮೊದಲು ಈ ಒಂದು ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸಿದೆ. ಆ ಒಂದು ದಿನಗಳನ್ನು ಮೆಲುಕು ಹಾಕಿದರೆ ಅದು ಬಹಳ ಅದ್ಭುತವಾಗಿತ್ತು, ಬಹಳ ಸಂತೋಷದಾಯಕವಾಗಿತ್ತು. ಬರೀ ಇಲ್ಲಿ ಪಕ್ಕ ಮಿಡ್ಲ್ ಸ್ಕೂಲ್ ಅಂದರೆ 5ರಿಂದ 7ನೇ ತರಗತಿವರೆಗೆ ಮಾತ್ರ ಬಾಲಕರು ಮಾತ್ರ ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ರು. ಆಗ ಯಾವುದೇ ಪ್ರೈವೇಟ್ ಶಾಲೆಗಳ ಹಾವಳಿಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಪ್ರಸಿದ್ಧರಾಗಿ ಅವರ ಹೆಸರನ್ನು ಹೇಳ್ತಾ ಹೋಗ್ಬಿಟ್ರೆ ದೊಡ್ಡ ಸರಣಿ ಆಗ್ತದೆ. ಮುಖ್ಯವಾಗಿ ಇಲ್ಲಿ 5ರಿಂದ 5, 6, 7 3 ತರಗತಿ ಇದ್ದರು. ಅದು 6 ಸೆಕ್ಷನ್ ಆಗಿತ್ತು. 5ರಲ್ಲಿ AB, ಹಾಗೆ 6 AB ಹಾಗೂ 7 AB section ಆಗಿತ್ತು. ಅಲ್ಲಿ ಕಾಣ್ತಕ್ಕಂಥದ್ದು AB section ಅಂತಕ್ಕಂಥ ಶಾಲೆ. ಇದು ಬ್ರಿಟಿಷ್ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಈ ಕೊಠಡಿ. ಈ ಕೊಠಡಿಯ ಒಂದು ವಿಶೇಷ ಅಂದರೆ, ಒಂದು ಕೊಠಡಿ ಒಳಗೆ ಹೋದರೆ ಎಲ್ಲ ಕೊಠಡಿಗಳಿಗೂ ಹೋಗ್ಬೋದು, ಎರಡೆರಡು ಬಾಗಿಲುಗಳು. ಇದು ಸುಮಾರು 150 ವರ್ಷಗಳನ್ನು ಕಳೆದಿದ್ರು ಕೂಡ ಇಷ್ಟು ಗತವೈಭವನ ಇದು ನೆನಪು ಮಾಡ್ತಾ ಇದೆ, ಇಷ್ಟು ಬಲಿಷ್ಠವಾಗಿದೆ, ಇಷ್ಟು ಗಟ್ಟಿಯಾಗಿದೆ ಅಂದರೆ ಅಂದಿನ ಶ್ರಮಜೀವಿಗಳ ಶ್ರಮ ಮತ್ತು ಅಂದಿನ ಕಾರ್ಮಿಕರ ಒಂದು ಅರ್ಪಣಾ ಭಾವನೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಎರಡನೇದಾಗಿ ಇಲ್ಲಿ ನಾನು ಪೂಜ್ಯ ಚಂದ್ರಶೇಖರ ಭಾರತಿಯವರು ಓದಿರುವ ಶಾಲೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ವ್ಯಾಸಂಗ ಮಾಡಿರ್ತಕ್ಕಂಥವ್ರು ಇವತ್ತು ಅನೇಕ ರಾಷ್ಟ್ರಗಳಲ್ಲಿ, ಜರ್ಮನಿ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಪೆಂಟಗನ್ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಮುಂತಾದ ರಾಷ್ಟ್ರಗಳಲ್ಲಿ ಒಬ್ಬ ತಾಂತ್ರಿಕ ತಜ್ಞರಾಗಿ, ವೈದ್ಯಾಧಿಕಾರಿಗಳಾಗಿ ಇಲ್ಲಿ ಈ ಒಂದು ಶಾಲೆ ವ್ಯಾಸಂಗ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಉದಾಹರಣೆ, ಸುಜಯ್ ಕುಮಾರ್ ಅನ್ನೋನು ಇವತ್ತು ಆಸ್ಟ್ರೇಲಿಯಾದಲ್ಲಿ ಡಾಕ್ಟರ್ ಆಗಿದ್ದಾನೆ. ಅನಿಲ್ ಅನ್ನೋನು ಇವತ್ತು ಜರ್ಮನಿಯಲ್ಲಿ ತಾಂತ್ರಿಕ ತಜ್ಞನಾಗಿದ್ದಾನೆ. ಪಾಲಚಂದ್ರ ಅಂತಕ್ಕಂಥವನು ಲಂಡನ್ನಲ್ಲಿದ್ದಾನೆ. ಹಾಗೆ ಇನ್ನೂ ಹೇಳಲಿಕ್ಕೆ ಹೋದರೆ ಬರೀ ಆ ಕ್ಷೇತ್ರ ಮಾತ್ರ ಅಲ್ಲ, ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ನನ್ನ ಆತ್ಮೀಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶಿವಣ್ಣ ಇವತ್ತು ಶೃಂಗೇರಿಯ ಮನೆ ಮಾತಾಗಿದ್ದಾರೆ. ಅವರು ಕೇವಲ ಇಲ್ಲಿ 5ರಿಂದ ನನಗೆ 10thವರೆಗೂ ಸಿಕ್ಕಿದ್ರು. ಅವರು ಬರೇ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಜಿಲ್ಲಾ ಪರಿಷತ್ತಿನ ಸದಸ್ಯನಾಗಿ, ಹಾಗೆ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷನಾಗಿ, ಹಾಗೆ ಎಲ್ಲರೂ ಜನವಾಗಿ ಆದರೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಅಪಾರವಾದ ಕಾರ್ಯವನ್ನು ಮಾಡಿದ್ದಾರೆ ಶ್ರೀಯುತ ಶಿವಣ್ಣವರು. ಇವರು ಭೇಟಿ ಇವತ್ತಿಲ್ಲಿ ಆಗ್ತಾ ಇದೆ, ನನಗೆ ಬಹಳ ಸಂತೋಷ. ತನ್ನ ಶಿಷ್ಯನನ್ನ ಮೀರಿರ್ತಕ್ಕಂಥ ಗುರುವನ್ನು ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಹಾಗೆ ಏನು ಈಗ ವೀಕ್ಷಕರಾಗಿ ಹಾಗೂ ಇದರ ಮೂಲ ಕಾರ್ಯಕರ್ತರಾಗಿದ್ದಾರೆ ಶ್ರೀ ನವೀನ್ ಅವರು ನನ್ನ ವಿದ್ಯಾರ್ಥಿಯಲ್ಲಿ ಸಂತೋಷ ಆಗುತ್ತೆ. ಇದೇ ನೆಲದಲ್ಲಿ ಓಡಾಡಿ ಇಲ್ಲೇ 5ನೇ ತರಗತಿ ವ್ಯಾಸಂಗ ಮಾಡಿ ಇಂದು ಇದೇ ಭೂಮಿಯ ಒಂದು ಛಾಯಾಚಿತ್ರವನ್ನು ತೆಗೆದು ನಮ್ಮ ಇಡೀ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಪ್ರಕಟಪಡಿಸ್ತಾ ಇದ್ದಾರೆ ಅಂದರೆ ಅದು ಬಹಳ ಸಂತೋಷ ವಿಚಾರ. ಹಾಗೆ ಈಗ ಅಷ್ಟೇ ಒಂದು ನೋವಿನ ಸಂಗತಿ ಅಂದರೆ, ಇಷ್ಟು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಮಕ್ಕಳು ದಿನೇ ದಿನೇ ಹೋಗ್ತಾ ಇದ್ದಂತೆ ಈ ಏನು ಕಾಲನ ಸನ್ನಿವೇಶ ಅಂತ ಹೇಳ್ತೀವಿ ಏನೋ ಗೊತ್ತಿಲ್ಲ, ಅಥವಾ ಪೋಷಕರ ಹೆಚ್ಚಿನ ಅಸಡ್ಡೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ, ಹಾಗೆ ಕೆಲವು ಪೋಷಕರ ಸ್ಟೇಟಸ್ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಕಾರಣದಿಂದಾಗಿ ಇಲ್ಲಿ ಪ್ರೈವೇಟ್ ಶಾಲೆಗಳಿಗೆ ಮಕ್ಕಳನ್ನೆಲ್ಲ ಸೇರಿಸ್ತಾ ಇರೋದ್ರಿಂದ ಇದು ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಒಂದು ಸೆಕ್ಷನ್ ಇರ್ತಕ್ಕಂಥ ಅದರ 5% ಮಕ್ಕಳಿಲ್ಲ ಅನ್ನೋದು ಬಹಳ ಬೇಸರ ಸಂಗತಿ. ಸುಮಾರು 350 ಜನ ಇರ್ತಕ್ಕಂಥ ಮಕ್ಕಳು ಶಾಲೆ ಇವತ್ತು 35ಕ್ಕೆ ಕುಸಿದಿದೆ ಅಂದರೆ ಇದರ ಪ್ರಮಾಣ ಏನಾಗಿದೆ ಅಂತ ಯೋಚಿಸಬೇಕಾಗುತ್ತೆ. ಇದಕ್ಕೆ ನಿಜವಾಗಿ ಇಲ್ಲಿ ನುರಿತ ಶಿಕ್ಷಕರಿದ್ದಾರೆ, ನುರಿತ ಮುಖ್ಯ ಶಿಕ್ಷಕರಿದ್ದಾರೆ, ಒಳ್ಳೆಯ SDMC ಇದೆ, ಒಂದು ಬೆಂಬಲ ಕೊಡ್ತಕ್ಕಂಥ ಪೋಷಕರಿದ್ದಾರೆ. ಆದರೆ ಇಲ್ಲಿ ಮುಖ್ಯ ಕೊರತೆ ಅಂದರೆ ಏನು, ನಾವು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆ ಸಂಖ್ಯೆಗೆ ಅನುಗುಣವಾದ ಅನುಪಾತದಲ್ಲಿ ಶಿಕ್ಷಕನು ಕೊಡೋದ್ರಿಂದ, ಉದಾಹರಣೆ 1ರಿಂದ 7ನೇ ತರಗತಿವರೆಗೆ ಇಲ್ಲಿ ಇದ್ದು ಅಲ್ಲಿ 35 ಸಬ್ಜೆಕ್ಟಿಗೂ 3 ಜನ ಟೀಚರ್ಸ್ ಮಾಡಬೇಕಾಗುತ್ತೆ. ಅದೇ ಪ್ರೈವೇಟ್ ಶಾಲೆಗಳಲ್ಲಿ 1ರಿಂದ 7ನೇ ತರಗತಿಗೆ ಸುಮಾರು 15ರಿಂದ 20 ಶಿಕ್ಷಕರು ಇರ್ತಾರೆ. ಇಲ್ಲಿ ಕೇವಲ ಆ 3 ಶಿಕ್ಷಕರು ಪಾಠ ಮಾಡುವಾಗ ನಿಜವಾಗ ಆ ಪ್ರಗತಿ ಕುಂಠಿತಗೊಳ್ಳುವುದು ಸಹಜ. ಇದನ್ನು ಮನಗಂಡು ಪೋಷಕರು ಈಗಾಗಲೇ ಈ ಶಾಲೆಗಳಿಗೆ ಸೇರಿಸದೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅನೇಕ ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಇದು ಒಂದು ದುರಂತ ಅಂತ ಹೇಳ್ಬೋದು. ಹಾಗೆ ಇದು ಒಂದು ಆಟದ ಮೈದಾನ. ನಮ್ಮ ದೈಹಿಕ ಶಿಕ್ಷಣದಲ್ಲಿ ಹೇಳ್ತಾರೆ, ಶಾಲಾ ಕಟ್ಟಡ ಇಲ್ಲದೆ ಇದ್ರೂ ಪರವಾಗಿಲ್ಲ, ಶಾಲೆಯಲ್ಲಿ ಆಟದ ಮೈದಾನ ಇರಬೇಕು ಅಂತ. ಶಾಲಾ ಕಟ್ಟಡ ಇಲ್ಲದ ಶಾಲಾ ಆಟದ ಮೈದಾನ ಇರುವ ಶಾಲೆ ಆ ಕಟ್ಟಡಕ್ಕಿಂತ ಮೇಲು ಅಂತ ಹೇಳ್ತಾರೆ. ಈ ಒಂದು ಸಂತೋಷ ವಿಚಾರ ಅಂದರೆ, ಈ ನೆಲದಲ್ಲಿ ಆಟ ಆಡಿರ್ತಕ್ಕಂಥ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಮಿನುಗಿರ್ತಕ್ಕಂಥದ್ದನ್ನು ನಾನು ಇಲ್ಲಿ ನೆನಪು ಮಾಡಿಕೊಳ್ಳೇಬೇಕು. ಈಗ ನನ್ನ ವಿದ್ಯಾರ್ಥಿಯಾಗಿದ್ದ ನವೀನ್ ಮತ್ತು ಸಾತ್ವಿಕ್ ಕಿಣಿ ಇಲ್ಲೇ ಶಟ್ಲ್ ಬ್ಯಾಡ್ಮಿಂಟನ್ ಆಡಿ ಇಲ್ಲಿಂದ ವಲಯ, ಜಿಲ್ಲಾ, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರೋದು ನಾನು ನೆನಪು ಮಾಡ್ಕೊಬೇಕಾಗುತ್ತೆ. ಹಾಗೆ ಈ ಫೀಲ್ಡ್ನಲ್ಲಿ ನಾವು ಖೋಖೋ, ಕಬಡ್ಡಿ ಮತ್ತು ವಾಲಿಬಾಲ್ಗಳನ್ನು ಈ ಚಿಕ್ಕ ಕ್ರೀಡಾಂಗಣದಲ್ಲೇ ನಾವು ಯೋಗ ಮಾಡ್ತಾ ಇದ್ದು, ಇಲ್ಲಿ ಯೋಗಾಸನವನ್ನು ಮಾಡ್ತಾ ಇದ್ದು. ಇವತ್ತು ಏನು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ವಿಶ್ವಕ್ಕೆ ಗುರು ಅನ್ನೋ ಸಂದೇಶ ನೀಡಿದ್ದಾರೆ, ಆ ಯೋಗವನ್ನು ನಾವು ಅಂದೇ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದು. ಈ ಸಂದರ್ಭದಲ್ಲಿ ನನ್ನ ಶತಾಯುಷಿಯಾಗಿರ್ತಕ್ಕಂಥ ಪೂಜ್ಯ ರಾಘವೇಂದ್ರ ಗುರುಗಳನ್ನ ನಾನು ನೆನಪು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಹಾಗೆ ಪಕ್ಕದಲ್ಲಿ ಗುರುಭವನ ಇತ್ತು, ಅಲ್ಲಿ ಸಾರ್ವತ್ರಿಕವಾಗಿ ಇಲ್ಲಿ ಯೋಗಾಭ್ಯಾಸವನ್ನು ಮಾಡ್ತಾ ಇದ್ವು. ಅದು ಮಕ್ಕಳಿಗೆ ಶಾರೀರಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಸತ್ಪ್ರಜೆಯಾಗಿ ಬಾಳುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇತ್ತು. ಹಾಗೆ ಇಲ್ಲಿ ಇವತ್ತು ಬಿಲ್ಡಿಂಗ್ ಇದ್ದಾವೆ, ಮೊದಲು ಯಾವ ಬಿಲ್ಡಿಂಗ್ ಇಲ್ಲ, ಇವೆಲ್ಲವೂ ಒಂದು ಶಾಲಾ ಕೊಠಡಿ. ಇಂಥ ಬೃಹತ್ತಾಗಿರ್ತಕ್ಕಂಥ ಕೊಠಡಿಯಲ್ಲಿ ನಾನು ಈಗಾಗಲೇ ಹೇಳಿದೆ, 153 ವರ್ಷಗಳ ಕಾಲ ಕಳೆದರೂ ಕೂಡ, ಕಾಲಗರ್ಭದಲ್ಲಿ ಅದು ಒದಗಿ ಹೋದರೂ ಕೂಡ ಅಚಲವಾಗದೆ ಈ ಒಂದು ಕಟ್ಟಡ ನಿಂತಿದೆ ಅಂದರೆ ಇದು ಪೂರ್ವಜರ ಶ್ರಮ ನಮಗೆ ಅರ್ಥವಾಗ್ತಾ ಇದೆ. ನಾನೀಗ ಇಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಈ ಒಂದು ಚಾನಲ್ ಮೂಲಕವಾಗಿ, ಇದು ಏನಾದರೆ ಮುಂದುವರಿಬೇಕಾದ್ರೆ ಇದನ್ನು ಈಗ ಪಬ್ಲಿಕ್ ಶಾಲೆಯಾಗಿ ಪರಿವರ್ತನೆ ಮಾಡಬೇಕು. ಅಂದರೆ ಅಲ್ಲಿಯ ಗುಡದ ಹೈಸ್ಕೂಲಿಗೆ ಇದನ್ನು ಈ ಒಂದು ಇದನ್ನು ಸಂಯೋಜಿಸಿದಾಗ ಪಬ್ಲಿಕ್ ಶಾಲೆ ಆದಾಗ ಇದಕ್ಕೆ ಅಲ್ಲಿ ಹೈಸ್ಕೂಲ್ ಟೀಚರು ಬಂದು ಪಾಠ ಮಾಡ್ತಾರೆ, ಜೊತೆಗೆ B.Ed ಆಗಿರ್ತಕ್ಕಂಥವ್ರು, MA ಆಗಿರ್ತಕ್ಕಂಥವ್ರು, ಪದವೀಧರರು ಇಲ್ಲಿ ಕಾರ್ಯನಿರ್ವಹಿಸೋದ್ರಿಂದ ಮಕ್ಕಳ ಪ್ರಗತಿ ಇನ್ನೂ ಉತ್ತಮ ಆಗುತ್ತೆ. ಇದು ಪುನಃ ಮೊದಲಿನ ಸ್ಥಿತಿಗೆ ಬರಬೇಕು ಅಂದರೆ ಇದು ಶತದಿನಗಳ ಜೊತೆಗೆ ಶತದ ಸಂಖ್ಯೆನ ದಾಟಬೇಕು, ನೂರಾರು ವಿದ್ಯಾರ್ಥಿಗಳು ಇಲ್ಲಿ ಪುನಃ ವಿದ್ಯಾಭ್ಯಾಸ ಮಾಡುವಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅರಿಕೆ ಮಾಡ್ಕೊಳ್ತಾ ಇದ್ದೇನೆ.
ಸ್ನೇಹಿತರೆ ನೋಡಿ, ನಮ್ಮ PT ಸಾರು ಇಲ್ಲಿ ಬಯಲು ರಂಗಮಂದಿರ ಇತ್ತು ನೋಡಿ, ಜಗದ್ಗುರು ಭಾರತಿ ತೀರ್ಥ ರಂಗಮಂದಿರ ಅಂತ ಅವರ ಹೆಸರುಗಳನ್ನು ಇಟ್ಟಿದ್ದಾರೆ. ಇದು 2001ರಲ್ಲಿ ಮಾಡಿದ್ದು ಅಂತಿದೆ. ಆ್ಯಕ್ಚುಲಿ 2001ಕ್ಕಿಂತ ಮೊದಲು ಇದಿತ್ತು, ನನಗೆ ಗೊತ್ತಿದೆ. ನಾನು 93, 94ರಲ್ಲಿ ಇದೇ ಒಂದು ಬಯಲು ರಂಗಮಂದಿರದಲ್ಲಿ ಇವ್ರ ಕೈಯಿಂದ ಪ್ರಶಸ್ತಿ ತಗೊಂಡಿದ್ದ ಹಲವು ದಿನಗಳು ಈಗ ನೆನಪಿದೆ. ಸೊ ಈ ಒಂದು ಇದರಲ್ಲಿ ಈ ಫೀಲ್ಡ್ ಏನು ಕಾಣುತ್ತೆ ತುಂಬ ವಿಶಾಲವಾಗಿತ್ತು, ಇದರ ಡಬಲ್ ಇತ್ತು, ಆಚೆ ಗದ್ದೆ ಇತ್ತು. ಇವಾಗ ಆ ಜಾಗ ಎಲ್ಲ ಫುಲ್ ನಿಮಗೆ ಬಿಲ್ಡಿಂಗ್ಗಳು ಕಾಣ್ತದೆ. ಈ ಒಂದು ಫೀಲ್ಡಲ್ಲೇ ನಾವು ಖೋಖೋ, ವಾಲಿಬಾಲು, ಕಬಡ್ಡಿ ಕೂಡ ಇದೇ ಫೀಲ್ಡಲ್ಲಿ ಆಡ್ತಾ ಇದ್ದು. ಈ ಫೀಲ್ಡಲ್ಲಿ ಆಡೇ ನಾವು ಇವತ್ತು ಈ ಲೆವೆಲ್ಗೆ ಫಿಸಿಕಲಿ ಫಿಟ್ನೆಸ್ ಇದ್ದೀವಿ. ಜೊತೆಗೆ ಇವ್ರು ಹೇಳಿದಾಗೆ ನಾವು ರಾಜ್ಯ ಮಟ್ಟದಲ್ಲಿ ಗುರ್ಸ್ಕೊಳಕ್ಕೆ ಇವರ ಒಂದು ಪರಿಶ್ರಮ. ಮತ್ತು ಇಲ್ಲಿ ವಾರ್ಷಿಕೋತ್ಸವ ನಡೆದಾಗ ಕೆಲವೊಂದು ಕಾರ್ಯಕ್ರಮಗಳು ಏನು ನಡೀತಾ ಇತ್ತು, ಅದು ನಮ್ಮ ಜೊತೆ ನಮ್ಮ ಶಿವಣ್ಣ ಸರ್ ಜೊತೆ ಇದ್ದಾರೆ, ಅವ್ರಿಗೂ ಕೂಡ ಇದೇ ಸೇಮ್ ಫೀಲಿಂಗ್ ಇದೆ. ಯಾಕಂದ್ರೆ ನಾವು ಕೂಡ ಇದೇ ಒಂದು ಪರಿಸರದಲ್ಲಿ ಬೆಳೆದ್ರಿಂದ ಇವರು ನಮಗೆ ಗುರುಗಳಾಗಿದ್ರು. ನಮಗೆ ಇವರು ಅವರು ಕೂಡ ನಾವು ಶಿಷ್ಯರಾಗಿ ಇವರಲ್ಲಿ ನಾವು ಪಾಠ ಕಲಿತಿದ್ದ ದಿನಗಳಿವೆ. ಇವತ್ತು ಈ ಏನು ಘಟನೆ ನೋಡಿದಾಗ ನಮ್ಗೆ ನಿಜವಾಗ್ಲೂ ಬಹಳ ಬೇಸರ ಆಗುತ್ತೆ. ಹೇಗೆಂದ್ರೆ ಇಲ್ಲಿ ಒಂದು ಖೋಖೋವನ್ನು ಆಡೋದು ಅಂದ್ರೆ ನಮ್ಮ ಟೀಮ್ ಏನಿತ್ತು ಬಹಳ ವಂಡರ್ಫುಲ್ ಆದ ಒಂದು ಟೀಮ್ ಇತ್ತು. ಆ ಖೋಖೋಕ್ಕೆ ಹೇಗೆ ನಾವು ಔಟ್ ಮಾಡಬೇಕು, ಹೇಗೆ ಹಿಡಿಬೇಕು, ಹೇಗೆ ಓಡಬೇಕು ಅಂತ ಹೇಳ್ಕೊಟ್ಟವ್ರೆ ನಮ್ಮ PT sir. ಇವತ್ತು ಈ ಶಾಲೆಯನ್ನು ನೋಡಿದಾಗ ಏನಿವತ್ತು ನಾವು ಭಾರತೀಯ ಸ್ವಾಮಿಗಳು ಅಂತ ಓದಿದ್ದು ಅಂತ ಹೇಳ್ತಾರೆ, ಯೋಚನೆ ಮಾಡಿ ಅಂತ ಮಹಾನ್ ವ್ಯಕ್ತಿಯನ್ನು ರೂಪಿಸಿದಂಥ ಈ ಶಾಲೆ ಇವತ್ತು ಯಾವ ಮಟ್ಟದಲ್ಲಿ ಇದೆ ಅನ್ನೋದು ನಮಗೆ ನಿಜವಾಗ್ಲೂ ಬೇಸರ ಸಂಗತಿ. ಯಾಕಂದ್ರೆ ಪ್ರತಿಯೊಬ್ಬರು ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ಅಂದ್ರೆ ಯಾರ್ಯಾರು ಈ ಶೃಂಗೇರಿ ಭಾಗದ ಬಾಲಕರಿದ್ದಾರೆ ಎಲ್ಲರೂ ಕೂಡ ಈ ಒಂದು ಶಾಲೆಗೆ ಬಂದು ಓದಿದವರೇ ಆಗಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಬಾಲಕರು ಓದಿದ್ದಾರೆ. ಸೊ 1ರಿಂದ 7ರವರೆಗೂ ಈ ಶಾಲೆ ಬಹಳ ಅದ್ಭುತವಾಗಿ ಚೆನ್ನಾಗಿ ನಡೀತಾ ಇತ್ತು. ಇಲ್ಲೇ ಮೇಲೆ ಧ್ವಜಸ್ತಂಭ ಇತ್ತು. ನಮ್ಮ ಗಣರಾಜ್ಯೋತ್ಸವ ಇರ್ಬೋದು ಅಥವಾ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ರು. ನಾವು ತುಂಬ ದೂರದಿಂದ ಬರಬೇಕಾಗಿತ್ತು. ಆದ್ರೂ ಕೂಡ ಆ ದಿನಗಳು ನೆನಪು ಮಾಡ್ಕೊಂಡ್ರೆ ನಿಜವಾಗ್ಲೂ ಹೇಗಿದ್ದ ದಿನಗಳು ಹೇಗಾಯ್ತು ಅನ್ನೋದು ಬಹಳ ಬೇಸರ ಆಗುತ್ತೆ. ಇಲ್ಲಿ ಫೀಲ್ಡ್ ಇತ್ತು, ಈ ಮೂಲೆಯಲ್ಲಿ ನಾನು ಕಬಡ್ಡಿ ಆಡಿದ ದಿನಗಳು ಇದೆ. ಇಲ್ಲಿ ಕಬಡ್ಡಿ ಒಂದು ಕೋರ್ಟ್ ಇತ್ತು. ಸೊ ಇಲ್ಲಿ ಖೋಖೋ ಕೋರ್ಟ್ ಇತ್ತು. ಆ ಕಡೆ ಎಲ್ಲ ಇಲ್ಲಲ್ದಲ್ಲೇ ಇಲ್ಲಿ ಕೆಲವು ಟೈಮ್ ಸ್ಪೋರ್ಟ್ಸ್ ನಡೆದ ದಿನಗಳು ಕೂಡ ನಮ್ಗೆ ನೆನಪಾಗುತ್ತೆ. ಶಾಲೆಯ ವಾರ್ಷಿಕೋತ್ಸವದಲ್ಲಿ ಸ್ಪೋರ್ಟ್ಸ್ ದಿನಗಳನ್ನು ಮಾಡ್ತಾ ಇದ್ರು. ಅವಾಗ ಈ ಫೀಲ್ಡಲ್ಲಿ ನನ್ನಂಥ ಹಲವು ವಿದ್ಯಾರ್ಥಿಗಳು ಆಟ ಆಡಿದ ದಿನಗಳು ಇವತ್ತು ನೆನಪು. ಇವತ್ತು ನಿಮ್ಮ ಮನೇಲಿ ಪ್ರತಿಯೊಬ್ಬರ ಮನೇಲೂ ಸರ್ಟಿಫಿಕೇಟ್ ಇದೆ, ಏನು ಪ್ರಶಸ್ತಿ ಪತ್ರ ಏನಿದೆ, ಪ್ರಶಸ್ತಿ ಪತ್ರವನ್ನ ಕೊಡಿಸಿದವರೇ ನಮ್ಮ PT sir ಅಂತ ಹೇಳ್ಬೋದು. ಯಾಕಂದ್ರೆ ಸ್ಪೋರ್ಟ್ಸಲ್ಲಿ ನಮ್ಮನ್ನ ಆ ಲೆವೆಲ್ಗೆ ಮಾಡಿದ್ದು, ಪ್ರಮೋಟ್ ಮಾಡಿದ್ರು. ಇವತ್ತು ಈ ಫೀಲ್ಡ್ ಹೇಗಾಗಿದೆ ಅಂದ್ರೆ ನೂರಾರು ಜನರು ಬದುಕಿದಂತ, ನೂರಾರು ಅನ್ನೋಕ್ಕಿಂತ ಸಾವಿರಾರು ಜನ ಬದುಕಿದ ದಿನಗಳು ಅನ್ನೋದು ಇವತ್ತು ನಮಗೆ ಬಹಳ ಒಂದು ಬೇಜಾರ ಸಂಗತಿ. ಇಲ್ಲಿ ಒಂದು ಡ್ರಾಮಾ ನಡೀತಿತ್ತು ವಾರ್ಷಿಕೋತ್ಸವ ಅಂದ್ರೆ ಅಲ್ಲಿ ಡ್ರಾಮಾ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ರು ಅಲ್ವಾ ಸರ್? ಡ್ರಾಮಾ ನೋಡ್ತಾ ಇದ್ದು. ಒಂದು ಕೊನೆಯದಾಗಿ ಡ್ರಾಮಾ ಇದೆ ಅಂತ ಹೇಳ್ತಿದ್ರು, ಯಾಕಂದ್ರೆ ಬೇಸರ ಆಗುತ್ತೆ ಅಂತ ಹೇಳಿ ಡ್ರಾಮಾ ಇತ್ತು. ಡ್ರಾಮಾ ಮುಗಿಸ್ ಹೋಗ್ತಿದ್ದು, ಜಿಮ್ನಾಸ್ಟಿಕ್ ಮಾಡ್ತಾ ಇದ್ದು, ಖೋಖೋ ಆಡ್ತಿದ್ದು, ವಾಲಿಬಾಲ್ ಯಾವ ಆಟ ಆಡಿಲ್ಲ ಹೇಳಿ. PT ಬಿಟ್ಟು ಅಂದ್ರೆ ನಾವಿಲ್ಲಿ ಆಟ, ಇವಾಗೆಲ್ಲ ಕ್ರಿಕೆಟ್ ಬಂದ್ಬಿಟ್ಟಿದೆ, ಅವಾಗ ಆಟ ಆಡಿದ ಆಟಗಳು ಅಂದ್ರೆ ಇವಾಗ ಈಗಿನ ಮಕ್ಕಳಿಗೆ ಯಾವ ಆಟಗಳು ಇಲ್ಲ. ಸೊ ಅಷ್ಟೊಂದು ಸುಂದರವಾದ ಕ್ಷಣಗಳು ಈ ನಮ್ಮ ಹಿರಿಯ ಪ್ರಾಥಮಿಕ ಪಾಠಶಾಲೆ ಶೃಂಗೇರಿಲಿದೆ.
ಇಂಥ ಅದ್ಭುತ ದಿನಗಳು ನಿಜವಾಗ್ಲೂ ಬಿಲ್ಡಿಂಗು ಹಳೆ ಬಿಲ್ಡಿಂಗ್ ಆದರೂ ಕೂಡ ಆ ಬಿಲ್ಡಿಂಗ್ ಮುಖ್ಯ ಅಲ್ಲ, ಬಿಲ್ಡಿಂಗಲ್ಲಿ ಇದ್ದ ವಿದ್ಯಾರ್ಥಿಗಳು ಕಲಿತಂಥ ವಿಷಯಗಳು ನಮ್ಮಲ್ಲಿ ಉಳಿದಂಥ ವಿಷಯಗಳೇ ನಮಗೆ ಇವತ್ತು ತುಂಬ ಕ್ಷಣ ಆಗಿದೆ. ನಾವು ಶಾಲೆಯನ್ನು ನೋಡಿ ಮಕ್ಕಳನ್ನ ಶಾಲೆಗೆ ಸೇರಿಸೋದಲ್ಲ, ಆ ಶಾಲೆಯಲ್ಲಿರುವಂಥ ಟೀಚರ್ಸ್ ನೋಡಿಬಿಟ್ಟು ನಾವು ಶಾಲೆಗೆ ಸೇರಿಸ್ಬೇಕು ಅಂತ ಈ ಮೂಲಕ ಹೇಳಬಲ್ಲೆ. ಇಂಥ ಟೀಚರು ಎಲ್ಲ ಶಾಲೆಯಲ್ಲಿ ಇರಬೇಕು. PE teacher ಕೂಡ ವೆರಿ ಇಂಪಾರ್ಟೆಂಟ್. ಯಾವ ಸಬ್ಜೆಕ್ಟ್ಗೆ ಟೀಚರ್ ಇದ್ರೂ ಪರವಾಗಿಲ್ಲ, PE teacher ಇದ್ದರೆ ನಾವು ಜೀವನದಲ್ಲಿ ಶಿಸ್ತನ್ನು ಬೆಳೆಸ್ಕೋಬೋದು. ಯಾಕಂದರೆ ನಮಗೆ PE teacher ಹೊಡೆದ್ರೆ ಮುಂದೆ ಯಾರೂ ನಮ್ಗೆ ಹೊಡೆಯಲ್ಲ, ಆ ಲೆವೆಲ್ಗೆ ನಾವು ಯೋಚನೆ ಮಾಡಿದವರು.
ನನ್ನ ಹೆಸರು ಅಂಬಾಲಿಕಾ ಎಂ ಮಹಾಲೆ ಅಂತ. ನಾನಿಲ್ಲಿ ಇನ್ಚಾರ್ಜ್ ಆಗಿ HM ಕೆಲಸ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಈ ಶಾಲೆಗೆ 2011ರಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಶಾಲೆ ಬಗ್ಗೆ ಹೇಳಬೇಕಂದ್ರೆ, ಈ ಶಾಲೆ ತುಂಬ 1853ರಿಂದ ಮೂರಲ್ಲಿ ಪ್ರಾರಂಭವಾಗಿದೆ ಅಂತ ಮಾಹಿತಿ ಇದೆ. ಇದು ಚಂದ್ರಶೇಖರ ಭಾರತಿ, ಶ್ರೀ ಶ್ರೀ ಚಂದ್ರಶೇಖರ ಭಾರತಿಯವರು ವ್ಯಾಸಂಗ ಮಾಡಿರುವಂಥ ಶಾಲೆ. ಈ ಶಾಲೆ ಬಹಳ ವಿದ್ಯಾರ್ಥಿಗಳು ಓದಿರುವಂಥ ಶಾಲೆ, ಸಾವಿರಾರು ವಿದ್ಯಾರ್ಥಿಗಳು ಓದಿರುವಂಥ ಶಾಲೆ. ಈ ಶಾಲೆಯಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿಗಳು ತುಂಬ ಒಳ್ಳೆಯ ಉತ್ತಮವಾದಂಥ ಒಂದು ಕೆಲಸದಲ್ಲಿ ತುಂಬ ಒಳ್ಳೆಯ ಒಂದು ವ್ಯಾಪಾರ ವ್ಯವಹಾರ ಮಾಡಿಕೊಂಡು ತುಂಬ ಮುಂದೆ ಹೋದವರು ತುಂಬ ಜನ ಇದ್ದಾರೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಪೋಷಕರಿಗೆ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಯಲ್ಲಿ ಓದಿಸ್ಬೇಕಂತ ಒಂದು ಆಸೆಯಿಂದ ಎಲ್ಲ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಇಲ್ಲಿಂದ 7ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಗುಡ್ಡದ ಹೈಸ್ಕೂಲ್, ಈಗಿನ GJC ಅಂತ ಏನು ಕರಿತೀವೋ ಅಲ್ಲಿಗೆ ಹೋಗಿ ವ್ಯಾಸಂಗ ಮಾಡಿರ್ತಾರೆ. ಈ ಶಾಲೆಯ ಬಗ್ಗೆ ತುಂಬ ಜನರಿಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ, ಹೆಮ್ಮೆ ಇದೆ. ಯಾಕಂದರೆ ಇದು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರುವಂಥ ಒಂದು ಶಾಲೆಯಾಗಿದೆ. ಯಾಕೆಂದರೆ ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಜಗದ್ಗುರುಗಳವರು ಓದಿರುವಂಥ ಒಂದು ಶಾಲೆಯಾಗಿರೋದ್ರಿಂದ ಈಗಲೂ ಸಹ ನಾವು ಪ್ರತಿ ವರ್ಷ ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಗುರುಗಳ ವರ್ಧಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ತಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ಮಾಡಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ಈ ಒಂದು ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿರುವಂಥ ಸದಸ್ಯರು ಅವರವರ ಒಂದು ಕೆಲಸದ ಒತ್ತಡದಿಂದ ಶಾಲೆಗಳಿಗೆ ಬಂದು ಅಭಿವೃದ್ಧಿ ಮಾಡೋಕ್ಕೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ನನ್ನ ಅನಿಸಿಕೆ. ಈ ಒಂದು ಶಾಲೆ ಅಭಿವೃದ್ಧಿ ಆದರೆ ಮುಂದೊಂದು ದಿನ ಈ ಒಂದು ಶಾಲೆ ತುಂಬ ಒಂದು ಅಭಿವೃದ್ಧಿಯಾಗಿ ನೂರಾರು ವಿದ್ಯಾರ್ಥಿಗಳು ಓದುವಂತೆ ಒಂದು ಅನುಕೂಲ ಆಗಬಹುದು. ಎಲ್ಲ ಹಳೆ ವಿದ್ಯಾರ್ಥಿಗಳು ಮನಸ್ಸು ಮಾಡಿ ಈ ಒಂದು ಶಾಲೆಯ ಅಭಿವೃದ್ಧಿಗೋಸ್ಕರ ಶ್ರಮ ವಹಿಸಿದರೆ ಈ ಒಂದು ಶಾಲೆ ತುಂಬ ಅಭಿವೃದ್ಧಿ ಆಗ್ಬೋದು ಅಂತ ನನ್ನ ಅನಿಸಿಕೆ.